ಹಾಯ್ ಎಲ್ರಿಗೂ ನಮಸ್ಕಾರ. ಮೂರನೇ ವರ್ಷದ ಗಣೇಶೋತ್ಸವ ಸಂಭ್ರಮಾಚರಣೆ ಲಲಿತಾದ್ರಿ ನಗರ, ಮೈಸೂರು. ನಿಮಗೆ ಗೊತ್ತೇ ಇದೆ, ಇದು ಮೂರನೇ ವರ್ಷ Day 2 ಸೆಲೆಬ್ರೇಷನ್ನು. ಬೆಳಗ್ಗೆ ಬೆಳಗ್ಗೆನೆ ನಾವು ಲೇಡೀಸ್ ಎಲ್ಲ ಎದ್ದು ರಂಗೋಲಿ ಹಾಕ್ತಾಯಿದ್ರು. ಅದಕ್ಕೆ ಶರ್ವಿನ ನಾಗೇಶ್ ಅವರು ಕಾಫಿ ಮಾಡಿಕೊಟ್ರು. ನಾವು ಕಾಫಿ ಕುಡಿತಾ ಇದ್ವಿ. ನೋಡಿ ಅಲ್ಲಿ ಇಬ್ಬರು ಫ್ರೆಂಡ್ಸ್ ಅವರ ಮಾತುಕತೆನ ಮುಂದುವರಿಸಿದ್ದಾರೆ. ಆ ನಂತರ ಬಣ್ಣ ಹಚ್ಚಿ ರಂಗೋಲಿಗೆಲ್ಲ, ಅಂದರೆ ಅವ್ರ ಕೆಲಸ ಅವ್ರು ಮಾಡಿ ಆ ಖುಷಿನೂ ಪಡ್ತಾರೆ, ಕೆಲಸನೂ ಮಾಡ್ತಾರೆ. ಸೊ ಇದು ಬೆಸ್ಟ್ ಅಲ್ಲ. ಬಿಫೋರ್ ಕಲರಿಂಗ್ ಟೈಮಲ್ಲಿ ಈ ಒಂದು ರಂಗೋಲಿ ಇರೋದು. ಕಲರ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಸಹ 21ರಿಂದ 11 ಡಾಟ್ಸ್ ರಂಗೋಲಿ. ಅಕ್ಕಪಕ್ಕ ಮನೆಯವರು, ರೋಡವರು ತುಂಬ ಜನ ಬಂದು ಹೆಲ್ಪ್ ಮಾಡಿದರು ರಂಗೋಲಿ ಹಾಕ್ಲಿಕ್ಕೆ. ಸಂಭ್ರಮ ಅಥವಾ ಆಚರಣೆಗಳು ಅಂದಾಗ ರಂಗೋಲಿ ಅಲಂಕಾರಗಳಿದ್ರೇ ಚೆನ್ನಾಗಿರುತ್ತೆ ಅಲ್ವಾ? ಓಕೆ, ಈ ಸದ್ಯದ ವಿಡಿಯೋದಲ್ಲಿರೋದು ದಿವ್ಯಾ ಅವರು, thank you so much. Jayalakshmi ಅವರು, thank you ನಿಮಗೂ ಸಹ. ಪಾಪ ಕಾಲು ನೋವೆಲ್ಲ ಬರ್ಸ್ಕೊಂಡು ರಂಗೋಲಿ ಹಾಕಿದ್ದೀರ, ತುಂಬ ಅವರ್ಸ್ ಕೂತಿದ್ರಿ. ಆ್ಯಕ್ಚುಲಿ ಆ ಒಂದು ನೋವು ಹಾಕಿದವರಿಗೆ ಗೊತ್ತಾಗೋದು. ಸಾಮಾನ್ಯವಾಗಿ ಗಂಡಸರು ಹೇಳ್ತಾ ಇರ್ತಾರೆ ಅದೇನು ಕಷ್ಟ ಅಂತ. ನೋ, ಇದು ತುಂಬ ಕಷ್ಟದ ಕೆಲಸ ಆಯಿತಾ. ನಾನು ಕೆಲವೊಂದು ವೀಡಿಯೋಗಳಲ್ಲಿ ಸಾಮಾನ್ಯವಾಗಿ ರಿಯಲ್ ವಾಯ್ಸ್ನ ಹಾಕಿರ್ತೀನಿ. ಇವತ್ತು ಸಹ ಗೇಮ್ಸ್ ವೀಡಿಯೋದಲ್ಲಿ ರಿಯಲ್ ವಾಯ್ಸ್ನ ಹಾಕಿದ್ದೀನಿ. ಯಾವತ್ತಿನ ಹಾಗೆ ನಮ್ಮ ಶರ್ವಿನ್ ನಾಗೇಶ್ ಅವರು ಅವರ ಒಂದು ಪೂಜೆ ಕೆಲಸಗಳನ್ನ ಮಾಡಿದರು. ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ವೀಡಿಯೋನ ನಾನು ಎರಡನೇ ದಿನದನ್ನು ಸಪ್ರೇಟ್ ಮಾಡಿಲ್ಲ, ಒಂದೇ ವೀಡಿಯೋದಲ್ಲಿ ಹಾಕಿದ್ದೀನಿ. ಆದರೆ ಮೊದಲನೇ ದಿನದ ಯಾಕೆ ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇನೆ ಅಂದರೆ, ಪ್ರತಿಷ್ಠಾಪನೆ ಅನ್ನೋದು ತುಂಬ ಲಾಂಗ್ ಪ್ರೊಸೀಜರ್ಸ್ ಇರುತ್ತೆ, ಹಾಗಾಗಿ ಅದು ಜಾಸ್ತಿ ಟೈಮ್ ಹಿಡೀತು. ಬೆಳಗಿನ ಪೂಜೆ ಸಿಂಪಲಾಗಿ ಮಾಡಿರ್ತಾರೆ, ಸಂಜೆ ಪೂಜೆ ಸ್ವಲ್ಪ ಗ್ರ್ಯಾಂಡ್ ಇರುತ್ತೆ. ಹಾಗಾಗಿ ನಮ್ಮ ಹುಡುಗರಂತೂ ಡ್ಯಾನ್ಸಲ್ಲಿ ಈ ಎರಡನೇ ದಿನ ಅಂತೂ ಸರಿ ಡ್ಯಾನ್ಸ್ ಮಾಡಿದರು. ಆ ವಿಡಿಯೋ ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ. ಈ ಕಂಟೈನರ್ಗಳನ್ನ ನಾವು ಪ್ರಸಾದ ವಿನಿಯೋಗಕ್ಕೆ ಅಂತ ಹೇಳಿ ತಂದಿದ್ವಿ. ಅದಕ್ಕೆ ಸ್ಟಿಕ್ಕರಿಂಗಿಗೆ ಅಂತ ಮಧ್ಯಾಹ್ನ ಟೈಮು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಂಡ್ವಿ. ಕೆಲಸ ಮಾಡ್ತಾರೋ ಬಿಡ್ತಾರೋ, ಮಕ್ಕಳಂತೂ ಅಲ್ಲಿರ್ತಾರೆ. ಮಕ್ಕಳಿದ್ರೆ ಒಂದು ಖುಷಿ ಅಲ್ವಾ. ನೋಡಿ ಮಕ್ಕಳು, ಅವರಿಗೆಲ್ಲ ಮುಂಚೆನೇ ವಾರ್ನ್ ಮಾಡಿದ್ದೀನಿ ಆಯಿತಾ. ನೀವು ಮಾತಾಡ್ತಾ ಇದ್ರೆ, ಗಲಾಟೆ ಮಾಡಿದರೆ ನಾನು ವೀಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ನಿಮಗೆಲ್ಲ ಗೇಮ್ಸ್ ಇರಲ್ಲ ಅಂತ. ಇಲ್ಲಿ ಗೇಮ್ಸ್ ಆಟ ಆಡಿಸ್ಬಿಟ್ಟು ಗಿಫ್ಟ್ ಕೊಡ್ತೀವಿ ಆಯಿತಾ. ಸೊ ಅದೊಂದು ಮಕ್ಳಿಗೆ ಖುಷಿ. ಆ ಮಕ್ಕಳು ಖುಷಿ ಪಡೋದ್ರಿಂದ ನನಗೂ ಸಹ, ನಮಗೂ ಎಲ್ಲರಿಗೂ ಸಹ ಖುಷಿ ಸಿಗುತ್ತೆ. ಆದರೂ ಸುಮ್ಮನೆ ಅವ್ರನ್ನೆಲ್ಲ ರೇಗಿಸೋದು ಸ್ವಲ್ಪ ಕೆಲವೊಂದು ಮಾಡ್ತಾ ಇರ್ತೀವಿ. ಇನ್ನು ಇವತ್ತಿನ ಒಂದು ಭಕ್ತಾದಿಗಳು ಇದ್ದಿದ್ದು ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ. ಪೂಜೆ ನಂತರ ಪ್ರಸಾದ ವಿನಿಯೋಗ, ಪ್ರಸಾದ ವಿನಿಯೋಗದ ನಂತರ ಸ್ವಲ್ಪ ಆಟಗಳು, ಎಂಟರ್ಟೈನ್ಮೆಂಟ್ಗೋಸ್ಕರ ಕೆಲವೊಂದು ಹಾಡು ಹೇಳ್ಬೋದು, ಗಾದೆಗಳು ಹೇಳ್ಬೋದು, ಅವ್ರಿಷ್ಟ ಬಂದಿದ್ದನ್ನು ಅಥವಾ ಅವ್ರಿಗೇನು ಗೊತ್ತಿರುತ್ತೆ ಅದನ್ನು ಮಾಡ್ತಾರೆ. ನೆಕ್ಸ್ಟ್ ಹುಡುಗರಂತೂ ಇವತ್ತು ಡ್ಯಾನ್ಸ್ ಮಾಡಿದರು. ಇವತ್ತು ಮಳೆ ಇತ್ತು ಸ್ವಲ್ಪ, ಹಾಗಾಗಿ ಗೇಮ್ಸ್ಗಳು ಕಡಿಮೆ ಇತ್ತು. ಮತ್ತು ಸ್ವಲ್ಪ ಪವರ್ ಕಟ್ ಇತ್ತು, ಹೋಗಿ ಬರೋದು ಕರೆಂಟ್ ಮಾಡ್ತಾನೆ ಇತ್ತು. ಹಾಗಾಗಿ ಹುಡುಗರು ಬಿಟ್ಬಿಟ್ಟಿದ್ವಿ, ಅವರಂತೂ ಕುಣಿದ್ರು. ಲಾಸ್ಟ್ ವಿಡಿಯೋದಲ್ಲಿ ಫುಲ್ ನೀವು ಡ್ಯಾನ್ಸ್ನ ನೋಡ್ತೀರಿ. ಅದಕ್ಕೂ ಮಧ್ಯದಲ್ಲಿ ಏನು ಬರುತ್ತೆ ಅಂದರೆ, ಪ್ರತಿ ಏಜ್ ಗ್ರೂಪ್ ಅವರು ಸಹ ಬಾಲಿಂದ ಬಕೆಟ್ ಆಟ ಆಡಿಸಿದ್ವಿ.
ಆ್ಯಕ್ಟಿವಿಟೀಸ್ ಮತ್ತು ಎಲ್ಲರೂ ಆಟ ಆಡಿದ ವೀಡಿಯೋಗಳನ್ನ ಹಾಕ್ಲಿಕ್ಕಾಗಿಲ್ಲ, ಮತ್ತು ಕೆಲವೊಂದು ರಿಫ್ಲೆಕ್ಷನ್ಗೋಸ್ಕರ ವೀಡಿಯೋ ಸ್ವಲ್ಪ ಕ್ಲಾರಿಟಿ ಸಹ ಇರಲಿಲ್ಲ. ಪೂಜೆ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ನ ಶರ್ವಿನ್ ಸರ್ ಮಾಡ್ಕೊಳ್ಳಲ್ಲ. ಭಕ್ತಿನಂದರೆ ಒಂದು ಹೆಜ್ಜೆ ಮುಂದೆನೇ ಇರ್ತಾರೆ ಅವರು. ಇವತ್ತು ಅವ್ರದ್ದು ಎರಡನೇ ದಿನದ ಉಪವಾಸ, ನಿರಾಹಾರ ದೀಕ್ಷೆನ ತಗೊಂಡಿದ್ದಾರೆ. ಅಂದರೆ ನೀರು ಮತ್ತು ಆಹಾರ ಏನೂ ಸಹ ಮುಟ್ಟಲ್ಲ. ಹಾಗಾಗಿ ನನಗೆ ನೋಡಿದರೆ ನಿಜವಾಗ್ಲೂ ಸ್ವಲ್ಪ ಸಂಕಟ ಆಗ್ತಾ ಇತ್ತು. ಗಣೇಶ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅವರ ಎಲ್ಲ ಆಸೆಗಳನ್ನ ಈಡೇರಿಸಲಿ, ಅವರೆಲ್ಲ ಕನಸುಗಳು ನನಸಾಗಲಿ, ಅವರಿಗೆ ಅಷ್ಟೈಶ್ವರ್ಯಗಳನ್ನ ಭಗವಂತ ಕೊಡಲಿ.
ಮೂರನೇ ಬಾಲು ಲಗೋರಿ ಆಡ್ತಾ ಇದ್ದಾರೆ ಅವರು. ಮೊದಲನೇ ಪ್ರಯತ್ನದಲ್ಲಿ ವಿಫಲ. ಮೊದಲನೇ ಬಾಲು ವಿಫಲ. ಎರಡನೇ ಬಾಲು ಹರ್ಷ ಡೈರೆಕ್ಟ್ ನಮ್ ಕೀಪರ್ ಅವರು ಬಾಲ್ ಕೊಟ್ಟಿದ್ದಾರೆ. ಎರಡನೇ ಬಾಲು ಕೂಡ ನಿಧಾನಕ್ಕೆ ಹಾಕಿ ಹರ್ಷ. ಕಿಶನ್ ಮೊದಲನೇ ಪ್ರಯತ್ನ. ಕ್ಲಾಪ್ ಮಾಡಿ, ಎಲ್ಲರೂ ಕ್ಲಾಪ್ ಮಾಡಿ. ಎರಡನೇ ಬಾಲು ಕೂಡ ವಿಫಲ. ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. Big clap. Shashidhar ಅವರ ಮೊದಲನೇ ಪ್ರಯತ್ನ. ಬಕೆಟ್ ನ ಮಿಟಿಗಾಕಿ ಮಿಟಿಗಿಡಿ. ನೆಕ್ಸ್ಟ್ ನಮ್ಮ ನವೀನ್ ಅವರು. ಮೊದಲನೇ ಪ್ರಯತ್ನದಲ್ಲಿ ವಿಫಲ, ಎರಡನೇದರಲ್ಲೂ ವಿಫಲ, ಮೂರನೇ ಪ್ರಯತ್ನದಲ್ಲೂ ಕೂಡ ವಿಫಲ. ಲೇಡೀಸ್ ಎಲ್ಲರೂ ಬನ್ನಿ ಇವಾಗ. ಅವ್ರ ಹೆಸರು ಹೇಳಿ. ಓಕೆ, ಇವಾಗ ಮಹಿಳೆಯರ ಪರವಾಗಿ ಸವಿತಾ ಅವರು ಮೊದಲನೇ ಸಾರಿ ಬಂದಿದ್ದಾರೆ. ದರ್ಶನ್ ಬನ್ನಿ ಬ್ರೋವೆ, ಸಿದ್ದಪ್ಪಾಜಿ ಬನ್ನಿ ಈ ಕಡೆ ಬ್ರೋ. ನೆಕ್ಸ್ಟ್ ಪವಿ, ನೆಕ್ಸ್ಟ್ ಗೀತಾ. ನಮ್ಮ ಸೌಮ್ಯ ಅವರು ಮೂರ್ ಸತಿ ವಿಫಲ ಆಗಿದ್ದಾರೆ. ಬನ್ನಿ, ಒಬ್ಬೊಬ್ರಾಗ್ ಬನ್ನಿ, ಒಬ್ಬೊಬ್ರಾಗ್ ಬನ್ನಿ ನೀವೇ. ಇವಾಗ ಅಯ್ಯೋ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನಮ್ಮ ಶಿವಾನಿ ಅವರು ಕೂಡ ಬನ್ನಿ. ಭಯಭೀತರಾಗಿ ಎಸಿಲ ಬೇಡ ಅಂತ ಎಸಿತಾ ಇದ್ದಾರೆ, ಆದರೂ ಕೂಡ ಇವಾಗ ನಮ್ಮ ಮಹಾದೇವಣ್ಣ ಅವ್ರು ಬರ್ತಿದ್ದಾರೆ. ಕುಡಿಲಿ ಮಹಾದೇವಣ್ಣವರು, ಮೂರು ಬಾಲ್ ಕೊಡು ಕೊಡು ಕೊಡು, ಇವಾಗ್ಲೇ ಕೊಡು, ಪಾಸ್ ಮಾಡಲಿ. ಸೊ ಮಹಾದೇವಣ್ಣವರು ಮೊದಲನೇ ಬಾಲನ್ನು ಬಕೆಟ್ ಹತ್ತರಕ್ಕೂ ತಲುಪಿಸಲಾಗ ಪವಿತ್ರ ಅವರು ತಮ್ಮ ಮೊದಲನೇ ಪ್ರಯತ್ನದಲ್ಲಿ ಎರಡನೇ ಪ್ರಯತ್ನದಲ್ಲೂ ಕೂಡ ವಿಫಲ. ಹೆಸರೇಳಿ? ಸವಿತಾ. ಓಕೆ, ಸವಿತಾ ಅವರು ಮೊದಲನೇ ಪ್ರಯತ್ನದಲ್ಲಿ ವಿಫಲ. ನಮ್ಮ ಗ್ರೀತಾ ಅವರು ಇವಾಗ ದಿವ್ಯ ಶಶಿಧರ್ ಅವ್ರು ಬಂದಿದ್ದಾರೆ. ಡೈರೆಕ್ಟ್ ಕ್ಯಾಚ್ ಗಳನ್ನು ಕೊಡ್ತಿದ್ದಾರೆ, ಅವ್ರು ಕ್ಯಾಚ್ ಆಡ್ತಾ ಇದ್ದಾರೆ. ನಿಮ್ ತಾಯಿ ಹೆಸರೇನು? ಶಾಂತಮ್ಮನವ್ರೆ ಬನ್ನಿ ಈ ಕಡೆ. ಆಂಟಿ ಮೊದಲನೇ ಬಾಲು ವಿಫಲ. ಏನಿಲ್ಲ, ಆರಾಮಾಗಿ ಪಾರ್ಟಿಸಿಪೇಷನ್.
ಕಮಲಮ್ಮನವರು ತಮ್ಮ ಆಟವನ್ನು ಶುರು ಮಾಡಿದ್ದಾರೆ ಈ ವರ್ಷ. ಈಗ ಕುಮಾರಿಯವರು ಅಖಾಡಕ್ಕೆ ಬಂದಿದ್ದಾರೆ. ಕುಮಾರಿಯವರು ಮೊದಲನೇ ಚೆಂಡನ್ನು ಎಸೆದಿದ್ದಾರೆ. ನೀನು ಎಸಿತೀಯಾ? ಕೊಡಿಲಿ ಬಾಲ್ ಕೊಡಿ, ಎಸಿರಿ. ಯಾರು ಎಸಿತೀರ ಬಾಲ್ ಕೊಡಿ. ಹಾ, ಮೊದಲನೆಯ ಎಸೆತದಲ್ಲಿ ಓ
ಎರಡನೇ ಬಾಲು ವಿಫಲ. ಉದ್ದವಾದ ಎಸೆತ.
ಇನ್ನು ಹುಡುಗರು ಇವತ್ತು ಪೂರ್ತಿ ಡ್ಯಾನ್ಸ್ ಮಾಡಿದ್ರು. ಅವ್ರಿಗೆ ಮ್ಯೂಸಿಕ್ ನಾವಲ್ಲಿ ಆನ್ ಮಾಡಿದ್ವಿ. ಕಾಪಿ ರೈಟ್ಸ್ ಪ್ರಾಬ್ಲಮಿಂದಾಗಿ ನಾನು ವೀಡಿಯೋದಲ್ಲಿ ಮ್ಯೂಟ್ ಮಾಡಿದ್ದೀನಿ ಮ್ಯೂಸಿಕ್ನ. ಈ ಒಂದು ಮ್ಯೂಸಿಕ್ಕಿಗೆ ನೀವು ಬಂದರೋ ಬಂದರೋ ಬಾವ ಬಂದರೋ ಸಾಂಗ್ನ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಮೋನಿಕಾ ಸಾಂಗ್, ಟ್ರೆಂಡಿಂಗ್ ಸಾಂಗ್ಗಳನ್ನ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಒಂದು ಮ್ಯೂಸಿಕ್ ಏನು ಡ್ಯಾನ್ಸ್ ಮಾಡ್ತಿದ್ದಾರೆ ಬೀಟ್ ಸಿಗುತ್ತೆ. ಶೋರ್ ಇದು ಬಾವ ಬಂದರು ಸಾಂಗ್ ಬೀಟ್ ಆಗಿರುತ್ತೆ. ಈ ಸ್ಟೆಪ್ಗಳನ್ನ ನೋಡ್ತಾ ಇದ್ರೆ ಸೀರಿಯಸ್ ಆಗಿ ಮಳೆ ಹನಿ ಬರ್ತಾ ಇತ್ತು. ಆಮೇಲೆ ಮಳೆ ಜೋರಾದರೂ ಸಹ ಅವ್ರು ಡ್ಯಾನ್ಸ್ ಮಾಡ್ತಿದ್ರು. ಇನ್ನು ಮುಂದೆ ನಾನು ವಾಯ್ಸ್ ಓವರ್ನ ಕೊಡಲ್ಲ, ಮ್ಯೂಸಿಕ್ ಸಹ ಇರಲ್ಲ, ಹಾಗೆ ಎಂಟಿ ವಿಡಿಯೋ ಇರುತ್ತೆ. ನೀವು ವಿಡಿಯೋನ ಎಂಜಾಯ್ ಮಾಡಬಹುದು. ಪೂರ್ತಿ ವಿಡಿಯೋ ನೀವು ನೋಡಿ. ಮತ್ತು ನನ್ನೆಲ್ಲ ವಿಡಿಯೋ ನೋಡಿರೋರಿಗೆ, ಲೈಕ್ ಮಾಡಿರೋರಿಗೆ thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋನೂ ಸಹ ತುಂಬಾ ನ್ಯಾಚುರಲ್ ಆಗಿರುತ್ತೆ. ತುಂಬ ವೀಡಿಯೋ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿರಲ್ಲ. ಅದು ಯಾವ ರೀತಿ ಆ ಒಂದು ಮೂಮೆಂಟ್ಗಳು ಕ್ರಿಯೇಟ್ ಆಗಿತ್ತು ಅವುಗಳನ್ನ ಸೆರೆ ಹಿಡಿಯೋ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಮುಂದಿನ ವರ್ಷ ಅದನ್ನು ನೋಡಿದಾಗ ಅಥವಾ ಇನ್ನೊಂದು 10 ವರ್ಷ ಬಿಟ್ಟು ನೋಡಿದವಾಗ ನಾವು ಈ ಇಯರ್ ಹೀಗೆ ಮಾಡಿದ್ವಿ ಅಥವಾ ಈ ವರ್ಷ ಈ ಮಿನಿಟ್ಸು, ಈ ಸೆಕೆಂಡ್ಸು, ಈ ಗಂಟೆಗಳಲ್ಲಿ ನಾವು ಇಂಥವ್ರ ಜೊತೆ ಇದ್ವಿ ಅನ್ನೋ ನೆನಪಿರುತ್ತೆ. ಇಲ್ಲಿ ಚಿಕ್ಕವರಿದ್ದಾರೆ, ದೊಡ್ಡವರಿದ್ದಾರೆ, ಮಿಡ್ಡಲ್ ಏಜಲ್ಲಿ ಇದ್ದಾರೆ, ಕಾಲೇಜವ್ರು ಇದ್ದಾರೆ, ಎಲ್ಲರೂ ಸಹ ಸೇರ್ಕೊಂಡು ನೋಡಿ. ಇವನ ಹೆಸರು ಪೂರ್ವಿಕ್ ಅಂತ. ಇವನು ಫಸ್ಟ್ ಟೈಮ್ ಈ ಥರ ಡ್ಯಾನ್ಸ್ ಮಾಡ್ತಿರೋದು ನಾನು ನೋಡ್ತಿರೋದು. ಅಂದರೆ ಪುಟಾಣಿ ಇದ್ದಾನಲ್ಲ ಅವನು. Thank you so much. ನನಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಕೇಳ್ಕೊತೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಎಲ್ಲ ಮಿಕ್ಸ್ ಒಂದು ವೀಡಿಯೋಗಳು ಸಿಗುತ್ತೆ, ಪರ್ಸ್ನಲ್ ಬ್ಲಾಗ್ಗಳು ಸಿಗುತ್ತೆ, ಡ್ಯಾನ್ಸ್ ಮಾಡ್ತಿರೋ ವೀಡಿಯೋಗಳು ಸಿಗುತ್ತೆ, ಫೆಸ್ಟಿವಲ್ ಸೆಲೆಬ್ರೇಷನ್ಗಳು ಸಿಗುತ್ತೆ. Thank you. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.